ಬರ್ತದೆ ಅಂತ. ಯಾಕಂದ್ರೆ ರಕ್ತ ಚಳವಳಿ ಅಂತೇಳಿ ರಕ್ತ ಚಳವಳಿ ಮಾಡ್ತಾರೆ, ಈ ರೀತಿ ಮಾಡ್ತಾ ಇದ್ದಾರೆ.
ಸಹಜ ಸಹಜ ಐತ್ರಿ. ಅಲ್ಲಿ ಎಷ್ಟು ಮಂಡ್ಯದಾಗ ಎಷ್ಟು ಎಮ್ ಎಲ್ ಎ ಆರ್ಸಿ ಕಳ್ಸ್ಯಾರ ರಕ್ತ ಚಳವಳಿ. ಆರು ಮಂದಿ ಇದ್ರಪ್ಪ, ನೀವು ಹೈಲೈಟ್ ಹೊಡೆದೇ ಹೊಡೆದ್ರೆ ನಾವು ಚಂತನ ಹೇ ಭಾರಿ ರಕ್ತ ರಕ್ತ ರಕ್ತ. ಅದು ಯಾವ ರಕ್ತ ಐತೋ ಗೊತ್ತಿಲ್ಲ, ಅವ್ರದೇ ರಕ್ತ ಐತೋ ಮತ್ತೆ ಯಾವ್ದಾರ ರಕ್ತ ಐತೋ. ಅವರು ಒಂದು ಗ್ರಾಮ ಪಂಚಾಯತಿಗೆ ಆರಿಸ್ತಂದೆ ಇಲ್ಲ ಅಲ್ಲಿ ಮಂಡ್ಯದವರು. ಅವ್ರದೇ ನೈತಿಕತೆ ಐತ್ರಿ ನನ್ನ ಬಗ್ಗೆ ಮಾತಾಡ್ಲಿಕ್ಕೆ. ಮೊದಲು ಒಂದು ನಾಲ್ಕು ಎಮ್ ಎಲ್ ಎ ಆರಿಸ್ತಾ ಹೋಗ್ಕೊಳ್ರಿ ಮಂಡ್ಯದಾಗ. ಮಂಡ್ಯದಾಗ ಒಬ್ಬ ಮಂಡ್ಯ ನಮ್ಮ ವಿಜಯೇಂದ್ರನ ಅಪ್ಪನ ಊರ ಬೂಕನಕೆರೆ ಮಂಡ್ಯದಾಗ ಐತಿ. ಆ ಬೂಕನಕೆರೆದಾಗ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ನನಗೆ ರಕ್ತದ ಪತ್ರ ಬರೀತಿ
ಸರ್, ಉದ್ದೇಶ ಏನು ಸರ್ ಇಷ್ಟೆಲ್ಲ ಮಾಡೋದ್ರ ಹಿಂದಿಂದ?
ದೇಶ. ಅಲ್ಲಿ ನೋಡ್ರಿ ಮಂಡ್ಯದಾಗ ರಕ್ತದ ಬರೀಲಕತ್ತಾರ, ಶಿವಮೊಗ್ಗದಾಗೆ ಬರೋದಿಲ್ಲಲ್ಲ. ಶಿವಮೊಗ್ಗದಾಗ ಬರೆದ್ರೆ ಒಂದು ಔಚಿತ್ಯ ಐತಿ, ಶಿಕಾರಿಪುರದಾಗ ಬರೆದ್ರೆ ಒಂದು ಔಚಿತ್ಯ ಐತಿ. ಯಾರೂ ಇಲ್ಲ ಗ್ರಾಮ ಪಂಚಾಯತಿ ಹುಡ್ಕ್ಯಾಡ್ರ ಇದು ತೊಗೊಂಡು ಹುಡ್ಕ್ಯಾಡಿದ್ರು ಒಂದು ಪಂಚಾಯತ್ ಮೆಂಬರ್ ಇಲ್ಲ. ಆರು ಮಂದಿ ಅದಾರ, ಅವ್ರಿಗೊಂದಿಟ್ಟು ದುಡ್ಡು ಕೊಟ್ಟಿರ್ತಾರ, ಹಿಂಗೆ ಒಂದು ಕಚಕ್ಕ ಚುಚ್ಕೊಂಡು ಹಿಂಗೆ ಕಚಕ್ಕ ತುಟ್ಟಿರ್ತಾರೆ
ಸರ್
ಅಂದ್ರೆ ಉದ್ದೇಶ ಏನು ಸರ್?
ಸರ್.
ನಿಮ್ಮ ಮೇಲೆ ಕ್ರಮ ಮಾಡಿಸ್ಬೇಕು ಒತ್ತಾಯಪೂರ್ವಕ ಅನ್ನೋದ ಏನಂತ ಸರ್ ಅದು?
ಸರ್ ಈಗ ವಿಜಯೇಂದ್ರ ಸರ್
ನೋಡ್ರಿ. ಅವ್ರು ಏನು ಬೇಕಾದ ಮಾಡಿ, ನಾ ಏನು ತಲೆ ಕೆಡ್ಸೋಣ. ನಿನ್ನೆ ಒಮ್ಮೆ ಹೇಳ್ಬಿಟ್ಟಿನ ನಾ, ನೀವೇನು ಶಿಫಾರಸು ಮಾಡ್ತೀರಿ ಕೋರ್ ಕಮಿಟಿಗೆ ಏನು ಬೇಕಾದ ಮಾಡ್ಕೊಳ್ಳಿ, ನಾವು ವಕ್ಫ್ ಹೋರಾಟವನ್ನು ಬಿಡುವುದಿಲ್ಲ. ಪ್ರಧಾನಮಂತ್ರಿ ಹೇಳ್ದಂಗೆ ವಂಶವಾದ ಭ್ರಷ್ಟಾಚಾರ ರಾಜಕಾರಣಿಗಳ ವಿರುದ್ಧ ಅದು ನಮ್ಮ ಪಕ್ಷದ ಸ್ವಪಕ್ಷದಲ್ಲಿರಲಿ ವಿರೋಧ ಪಕ್ಷದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ವಿರುದ್ಧ ಅಡ್ಜಸ್ಟ್ಮೆಂಟ್ ಇಲ್ಲ. ನಾ ಅಡ್ಜಸ್ಟ್ಮೆಂಟ್ ಇದ್ದ ನಮ್ಮ ಸಕ್ಕರೆ ಕಾರ್ಖಾನೆಗೆ ಇದು ತೊಂದರೆ ಕೊಡ್ತಿರ್ಲಿಲ್ಲ. ನನ್ನ ಮೇಲೆ ನಲವತ್ತೆರಡು ಕೇಸುಗಳನ್ನು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹಾಕ್ತಿರ್ಲಿಲ್ಲ. ವಿಜಯೇಂದ್ರ ಮ್ಯಾಗ ಒಂದು ಕೇಸ್ ಹಾಕಿಲ್ಲ. ಯಡಿಯೂರಪ್ಪನವ್ರದ್ದು ಇನ್ನೂ ಎಷ್ಟೋ ಗಂಭೀರ ಪ್ರಕರಣ ಇದ್ರು ಇನ್ನೂ ಮುಚ್ಚಿಟ್ಟಿದ್ರು. ಈಗ ಪ್ರಕರಣಗಳನ್ನ ತೆಗಿಲಕತ್ತಾರ. ಅಂದ್ರ ಈಗ ಅವ್ರದವ್ರದ್ದು ಹಳಸೈತಿ, ಹಳಸಿದ್ದಕ್ಕ ಹಸದಿದ್ದಕ್ಕ ಒಂದಾಗ್ಯಾವ.
ತಮ್ಮದು ಮುಚ್ಕೊಳಕ್ಕೆ.
ಹಾ, ತಮ್ಮ ಮುಚ್ಕೊಳಕ ನೋಡ್ರಿ, ನೀವೇ ಹೇಳಕತ್ತೀರಿ ನಮ್ಮ ಭಾಷೆ.
ಸರ್ ಈಗ ಕಾಂಗ್ರೆಸ್ನಲ್ಲಿ ಪ್ರಬಲ ಕ್ಯಾಂಡಿಡೇಟ್ ಇತ್ತು ವಿಜೇಂದ್ರ ವಿರುದ್ಧ ಹಾಕ್ಲಿಕ್ಕೆ, ನಾವು ಹಾಕ್ಲಿಲ್ಲ. ಆ ಕಾರಣಕ್ಕೆ ಈಗ ಅವರು ಗೆದ್ದಿದ್ದಾರೆ, ಇಲ್ಲ ಆ ಕ್ಯಾಂಡಿಡೇಟ್ ಆಗಿದ್ದು ಗೆಲ್ತಿದ್ದಿಲ್ಲ ಅಂತೇಳಿ D K Shivakumar
ನೋಡ್ರಿ, D K Shivakumar D K Shivakumar ಹೇಳ್ಯಾರ್ರಿ, ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿ ನಿಮ್ಗೇನಾರ ದಮ್ಮ ನೈತಿಕತೆ ಗಟ್ಸಿತ್ತಂದ್ರ ನೀ ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ, ದಮ್ಮ ಐತೆ ನನ್ನ ಬಳಿ, ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಇನ್ನೊಮ್ಮೆ ಆರಿಸಿ ಬರ್ತೀನಿ, ಯಾರು ಬೇಕಾದ್ರೆ ಕ್ಯಾಂಡಿಡೇಟ್ ಹಾಕತ್ತೇಳಿ ಅವತ್ತೇ ಹೇಳಿಕೆ ಕೊಡ್ಬೇಕಾಗಿತ್ತು.
ಲೋಗೋ ಚೂರು ಡೌನ್. ಆರ್ ಆರ್ ಏನಂದಪ್ಪು? ಆರ್ ಕನ್ನಡ ಚೂರು ಡೌನ್ ಮಾಡಪ್ಪ ನೋಡಿ.
ಇನಾತನ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವುವೂ ಇಲ್ಲ ಇಲ್ಲ ಇಲ್ಲ.
ಸರ್, ಡಿಸೆಂಬರ್
ಸರಿ
ಬಾಂಗ್ಲಾ ಬಾಂಗ್ಲಾದಲ್ಲಿ ಈ ಇಸ್ಕಾನ್ ಅರ್ಚಕರು
ಮೂರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬರ್ತಾರೆ.
ನೋಡಿ, ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ಭಾಳ ಗಂಭೀರವಾಗಿ ಆಗ್ತಾ ಇದೆ. ನಾವು ಪ್ರಾ ಈ ಇಲ್ಲಿ ದೇಶನಾಗ ಒಂದು ಮಾನವ ಹಕ್ಕು ಆಯೋಗ ಐತೆ, ಅವ್ರೇನು ಕತಿ ಕೇಳಕತ್ತಾರ? ವಿಶ್ವದ ಒಂದು ಮಾನವ ಹಕ್ಕು ಐತಿ, ವಿಶ್ವಸಂಸ್ಥೆ ಐತಿ. ಇವತ್ತು ನಮ್ಮ ಹಿಂದೂಗಳ ಮೇಲೆ, ಕ್ರಿಶ್ಚಿಯನ್ರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಬಾಂಗ್ಲಾದಲ್ಲಿ ಏನು ಇದು ಆಗ್ಲಕತ್ತೈತೆ. ಅದಕ್ಕೆ ಯಾವುದೇ ರೀತಿ ಇವತ್ತು ಸರ್ಕಾರ ಅಲ್ಲಿದು ಇದು ಆಗ್ತಾ ಇದೆ. ಅದಕ್ಕೆ ಬಾಂಗ್ಲಾಕ್ಕೆ ಕೊಡುವಂಥ ಎಲ್ಲ ನೆರವುಗಳನ್ನು, ಎಲ್ಲ ಸಹಾಯವನ್ನು ಭಾರತ ಬಂದ್ ಮಾಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ.
ಸರ್, ಈಗ ಸೋಮಣ್ಣವ್ರನ್ನ
ಸರ್ ಈಗ ಚಂದ್ರ ಸರ್ ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ ಈಗ ಅವರು ಬಂಧನ ವಾರೆಂಟ್ ಅಂದ್ರೆ ವಕ್ಫ್ ವಿರುದ್ಧ ಮತ್ತೆ ಚಂದ್ರಶೇಖರ್ ಸ್ವಾಮೀಜಿ
ತಪ್ಪು.
ಯಾಕಂದ್ರೆ ಒಕ್ಕಲಿಗ ಸ್ವಾಮೀಜಿಯವರು ಅವರಿಗೆ ಇವರು ಇವ್ರೇನು ಈ ದೇಶದಲ್ಲಿ ಈ ದೇಶದ ಅನ್ನ ತಿಂದು ನೀರು ಕುಡಿದು ಪಾಕಿಸ್ತಾನ ಹುಟ್ಟದಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಹೇಳಿದ್ದಾರೆ.
ಸೈಯದ್ ಅಬ್ಬಾಸ್ ಮತ್ತು ಎಫ್ I
ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಪಾಕಿಸ್ತಾನದಾಗ ಮತದಾನ ಹಕ್ಕೈತೇನ್ರಿ ಹಿಂದೂಗಳಿಗೆ? ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಪಾಕಿಸ್ತಾನದಲ್ಲಿಲ್ಲ, ಅಫ್ಘಾನಿಸ್ತಾನದಲ್ಲಿಲ್ಲ. ಈ ರೀತಿ ಇದ್ದಾಗ ನಮ್ಮಲ್ಲಿ ಯಾಕೆ ಅನ್ನೋಂಥ ಪ್ರಶ್ನೆ ಮಾಡ್ಯಾರ ಅವರು. ಸ್ವಾಮೀಜಿಯಾಗಿ ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲ ಸರ್, ಯಾವ
ಅವರ ಪ್ರಕರಣವನ್ನ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಇಡೀ ಒಕ್ಕಲಿಗ ಸಮುದಾಯ ಸರ್ಕಾರವನ್ನ ಕೇಳಬೇಕು.
ಸೋಮಣ್ಣ.
ಬಹಳ ಸ್ವಾಭಿಮಾನಿ ವ್ಯಕ್ತಿ ಅದಲ್ಲ ಡಿ ಕೆ ಶಿವಕುಮಾರ್. ಮಾತಾಡಲಿ ಇವತ್ತು ಒಕ್ಕಲಿಗರ ಒಬ್ಬ ಸ್ವಾಮಿಗಳ ಬಗ್ಗೆ ಇವತ್ತು ಕೇಸ್ ಹಾಕಿ.